ಸಿಗಂದೂರು ಸೇತುವೆ ಮಲೆನಾಡಿನ ಜನರ ಕಣ್ಣೀರಿನ ಕತೆಗೆ ಸಿಕ್ಕ ಪ್ರತಿಫಲ. ಅದು ಸುಮಾರು ಸಾವಿರದ ಒಂಬೈನೂರ ಅರವತ್ತು ಅರವತ್ತೊಂದರ ಕಾಲ. ಕೃಷಿಯೇ ಜೀವನ ಎಂದು ಬದುಕುತ್ತಿದ್ದ ಅಲ್ಲಿನ ಜನತೆ ತನ್ನ ಕೃಷಿ ಭೂಮಿ ಸೂರನೆಲ್ಲ ತೊರೆದು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಅಂದು ಮುಂಜಾನೆ ಎಂದಿನಂತೆ ಕುಲಕಸುಬನ್ನ ಮಾಡುತ್ತಿದ್ದ ಅಲ್ಲಿಯ ಕೃಷಿಕರನ್ನ ಭೇಟಿಯಾಗಲು ಅಧಿಕಾರಿಗಳು ಹಾಗೂ ಪೊಲೀಸರು ಬರುತ್ತಾರೆ. ಲಿಂಗನಮಕ್ಕಿಯಲ್ಲಿ ಜಲಾಶಯವನ್ನ ಕಟ್ಟುತ್ತಿದ್ದೇವೆ, ಆದ್ದರಿಂದ ಈ ಪ್ರದೇಶವೆಲ್ಲ ನೀರಿನಲ್ಲಿ ಮುಳುಗಿ ಹೋಗುತ್ತೆ, ಊರನ್ನ ಜಮೀನನ್ನ ಬಿಟ್ಟು ಹೋಗಲೇಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಕಾಲ ಕಳೆದಂತೆ ಲಿಂಗನಮಕ್ಕಿಗೆ ಡ್ಯಾಮ್ ಅನ್ನ ಕಟ್ಟುತ್ತಾರೆ. ಕಾಲಕ್ರಮೇಣ ಹೋದಂತೆ ಸಾವಿರದ ಒಂಬೈನೂರ ಎಪ್ಪತ್ತರ ಸಮಯದಲ್ಲಿ ಲಾಂಚ್ ವ್ಯವಸ್ಥೆ ಬರುತ್ತೆ. ಎರಡು ಸಾವಿರದ ಹದಿನೆಂಟಕ್ಕೆ ಸರ್ಕಾರ ಹೊಸ ಸೇತುವೆ ಕಟ್ಟಲು ಮುಂದೆ ಹೆಜ್ಜೆ ಇಡುತ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಸೇತುವೆಗೆ ಶಂಕುಸ್ಥಾಪನೆಯಾಗುತ್ತದೆ. ಹದಿನಾರು ಮೀಟರ್ ಅಗಲ, ಎರಡು ಪಾಯಿಂಟ್ ಎರಡು ಮೂರು ಕಿಲೋಮೀಟರ್ ಉದ್ದದ ಈ ಕೇಬಲ್ ಸೇತುವೆ. ಈ ಐತಿಹಾಸಿಕ ಗಳಿಕೆಯನ್ನ ಶರಾವತಿ ಹಿನ್ನೀರಿನ ಜನ ಹಾಗೂ ಇಷ್ಟು ವರ್ಷಗಳ ಕಾಲ ದ್ವೀಪವಾಸಿಗಳಾಗಿದ್ದ ತುಮರಿ ಬ್ಯಾಕೋಡಿನ ಜನ ಹಬ್ಬದಂತೆ ಸಂಭ್ರಮಿಸುತ್ತಿದ್ದಾರೆ.